ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Thursday vlog. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತಿನ ತಿಂಡಿಗೆ ಪಲಾವ್ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಬಾಕ್ಸ್ ಕಟ್ಟಲೇಬೇಕಲ್ಲ, ಅಂದರೆ ಇವತ್ತು ಚಿತ್ರಾನ್ನ ಏನಾದರೂ ಮಾಡೋಣ ಅಂದ್ಕೊಂಡೆ. ಪ್ರೀತು ನೈಟೇ ಹೇಳಿತ್ತು ಪಲಾವ್ ಬೇಕು ಅಂತ. ಅಂದರೆ ನಾನು ಟೂ ಡೇಸಿಂದ ಪಿತೃಪಕ್ಷ ಹಬ್ಬ ಎಲ್ಲ ಇತ್ತಲ್ವ, ನಾ ನಾನ್ ವೆಜ್ ಎಲ್ಲ ಮಸಾಲೆ ಜಾಸ್ತಿ ಇತ್ತಲ್ಲ, ಪಲಾವ್ ಬೇಡ ಅಂದ್ಕೊಂಡಿದ್ದೆ. ಆಮೇಲೆ ಬೊಬ್ಬು ಬಂದು ಇಲ್ಲ ಪಲಾವೇ ಅಂತ ಮಾಡಿಬಿಡು ಅಂತ ಹೇಳ್ತು. ಅದಕ್ಕೆ ಗ್ರೀನ್ ಪಲಾವ್ ಮಾಡೋಣ, ಸ್ವಲ್ಪ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಸ್ವಲ್ಪ ಪೇಸ್ಟ್ ಥರ ಮಾಡಿಕೊಂಡು ಮಾಡೋಣ. ಬಿರಿಯಾನಿನ ಸಿಂಪಲಾಗಿ ಬೇಗನೆ ಮಾಡಿಬಿಡೋಣ ಅಂತ ಹೇಳಿ ನಾನು ಬೇರೆ ನೈಟು ತರಕಾರಿ ಏನು ಕಟ್ ಮಾಡಿ ಇಟ್ಕೊಂಡಿರಲಿಲ್ಲ. ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಏಳು ಗಂಟೆ ಅಷ್ಟರೆಲ್ಲ ಟಿಫನ್ ರೆಡಿ ಇರಬೇಕಲ್ಲ, ಅರ್ಜೆಂಟ್ ಅರ್ಜೆಂಟಾಗಿ ಸ್ವಲ್ಪ ಬೇಗನೆ ಮಾಡೋಣ ಅಂತ ಹೇಳಿ ಪಲಾವ್ ರೆಡಿ ಮಾಡಿಕೊಂಡು, ಮತ್ತು ಹಾಗೆ ಸ್ವಲ್ಪ ಹೆಸ್ರುಕಾಳು ಮೊಳಕೆ ಕಟ್ಟಿದ್ದಿತ್ತು, ಹೆಸ್ರುಕಾಳು ಮತ್ತು ಸೌತೆಕಾಯಿ, ಕಾರ್ನು ಎಲ್ಲ ಹಾಕಿ ಸ್ವಲ್ಪ ಸಲಾಡ್ ಮಾಡಿಕೊಡೋಣ ಹಾಗೆ ಮಕ್ಕಳಿಗೆ ಅಂತ ಹೇಳಿ ಸಲಾಡ್ಗೂ ಹಾಗೆ ರೆಡಿ ಮಾಡ್ಕೊಳ್ತಾಯಿದ್ದೆ. ನಾನು ಒಂದೊಂದು ಸತಿ ಈ ಸಲಾಡ್ಗೆ ಇದು ಕಾರ್ನ ಒಂದೊಂದು ಸತಿ ಬೇಯಿಸ್ಕೊಳ್ತೀನಿ, ಒಂದೊಂದು ಸತಿ ಹಾಗೆ ಹಾಕ್ತೀನಿ. ಆದರೆ ಅದು ಹಸಿ ಹಸಿ ಇತ್ತು ಅಂದರೆ ಸ್ವಲ್ಪ ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ಒಂದು ಐದು ನಿಮಿಷ ಬಿಸಿ ನೀರಿಗೆ ಹಾಕಿ ಒಂದೆರಡು ಕುದಿ ಬರೋ ತನಕ ಕುದಿಸ್ತೀನಿ. ಹಾಗೆ ಒಂದು ಕ್ಯಾರೆಟು ಈ ಥರ ಮಾಡಿಕೊಟ್ರೆ ತಿನ್ಕೋತಾರೆ. ಇಲ್ಲ ತರಕಾರಿ ಪಲಾವಲ್ಲಿದ್ರೂದು ಕ್ಯಾರೆಟ್ ಎತ್ತು ಪಕ್ಕಕ್ಕೆ ಇಡ್ತಾರೆ ಮಕ್ಕಳು. ಹಾಗೆ ಬಾಳೆಹಣ್ಣೆಲ್ಲ ಹಣ್ಣಾಗ್ಬಿಟ್ಟಿತ್ತು, ಇನ್ನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ರಸಾಯನ ಥರ ಮಾಡೋಣ, ಇವತ್ತು ಗುರುವಾರ ಪಾಯಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಪಾಯಸ ಮಾಡ್ತೀನಿ ಅದಕ್ಕೆ ಮಕ್ಕಳೆಲ್ಲ ಪಾಯಸ ಬೇಡ, ಏಂತಕ್ಕೆ ಯಾವಾಗೂ ಪಾಯಸ ಪಾಯಸ ಅಂತೀಯ ಅಂತ ಅಂದರು. ಇನ್ನು ಹೇಗೂ ಬಾಳೆಹಣ್ಣೆಲ್ಲ ಹಣ್ಣಾಗಿತ್ತಲ್ಲ, ಅದಕ್ಕೇ ಸ್ವಲ್ಪ ರಸಾಯನ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಬರೀ ಕಾಯಿ ತುರಿ ಮತ್ತು ಸ್ವಲ್ಪ ಬೆಲ್ಲ, ಏಲಕ್ಕಿ ಕಾಯಿ ಹಾಕಿ ಮಾಡ್ಕೊಂಡು ಕೊಟ್ಟರೆ ಭಾನುಗಂತೂ ತುಂಬಾ ಇಷ್ಟ ಇದು ರಸಾಯನ ಈ ಥರ ಮಾಡ್ಕೊಂಡು ಕೊಟ್ಟರೆ. ಅವಲಕ್ಕಿ ಹಾಕಿದ್ರೂ ಇಷ್ಟಪಡುತ್ತೆ, ಆದರೆ ನಾನು ಅವಲಕ್ಕಿ ಏನು ಹಾಕೋಕ್ಕೋಗಿಲ್ಲ. ಇವಾಗೆ ಸಲಾಡೆಲ್ಲ ಮಾಡಿದ್ನಲ್ಲ, ಅದಕ್ಕೆ ಇನ್ನೂ ಜಾಸ್ತಿ ಆಗುತ್ತೆ ಬೇಡ ಅಂತ ಹೇಳಿ ಬರೀ ಬೆಲ್ಲ ಮತ್ತು ಕಾಯಿ ತುರಿ, ಸ್ವಲ್ಪ ಹಣ್ಣಾಗಿತ್ತಲ್ಲ ಬಾಳೆಹಣ್ಣು, ಹಣ್ಣಾದರೆ ಚೆನ್ನಾಗಿರುತ್ತೆ, ಪಚ್ಚ ಬಾಳೆಹಣ್ಣಲ್ಲಿ ಹಣ್ಣಾದರೆ ತುಂಬಾ ಚೆನ್ನಾಗಿರುತ್ತೆ ಈ ರಸಾಯನಗೆ. ಸ್ವಲ್ಪ ಏಲಕ್ಕಿ ಕಾಯಿ ಇದಿಷ್ಟನ್ನು ಹಾಕಿ ರಸಾಯನ ಮಾಡಿದೆ. ಬಾಕ್ಸ್ ತೊಗೊಂಡೋಗ್ತೀನಿ ಅಂತಂದರೆ ಅದನ್ನೇ ಬೆಲ್ಲ ಎಲ್ಲ ಕರ್ಗಿದ್ಮೇಲೆ ಒಂಥರ ನೀರು ಬಿಟ್ಕೊಳ್ಳೋ ಥರ ಹೋಗ್ಬಿಡುತ್ತಲ್ಲ, ಅದು ಅವಾಗೇ ಮಾಡಿ ಅವಾಗೇ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬೇಡ ಬೇಕಾದರೆ ಸಲಾಡ್ ತೊಗೊಂಡೋಗಿವ್ರ, ಇವಾಗ ಇದನ್ನೇ ತೊಗೊಂಡೋಗಿ ಪಾಪ ಅಂದರೆ ನಾನು ದಾಳಿಂಬೆ ಎಲ್ಲ ಬಿಡ್ಸಾಕೋದಕ್ಕೆ ಲೇಟ್ ಆಗುತ್ತೆ ಅಂತ ದಾಳಿಂಬೆ ಹಣ್ಣು ಹಾಕಲೇ ಇಲ್ಲ. ಇದು ಸಲಾಡ್ಗೆ ಹಾಗೆ ಮಾಡಿಬಿಟ್ಟೆ, ಇನ್ನೊಂದು ಸತಿ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿಬಿಟ್ಟು ದಾಳಿಂಬೆ ಹಣ್ಣು ಹಾಗೆ ಎತ್ತಿಟ್ಬಿಟ್ಟು ಬರೀ ರಸಾಯನನು ಸಲಾಡು ಮತ್ತು ಪಲಾವ್ ಮಾಡಿದೆ. ಹೆಂಗೂ ಗುರುವಾರ ಅಲ್ವಾ, ಇನ್ನು ಪೂಜೆ ಮಾಡಿದ್ರೆ ದೇವ್ ದೇವ್ರ ಮುಂದೆ ಇಡೋದಕ್ಕೂ ಆಗುತ್ತೆ ಅಂತೇಳಿ ಟಿಫನ್ ಎಲ್ಲ ಮಾಡಿದಾದ್ಮೇಲೆ ಮಕ್ಕಳೆಲ್ಲ ಹೋದ್ಮೇಲೆ ಮನೆ ಕ್ಲೀನೆಲ್ಲ ಮಾಡಿ ದೇವ್ರ ಮನೆ ಪೂಜೆ ಎಲ್ಲ ಮಾಡಿದ್ವಿ. ನಾನು ಪೂಜೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಆಮೇಲೆ ನಾನು ಬಂದು ಪೂಜೆ ಮಾಡ್ಕೊಂಡೆ. ನಾನು ಇದು ಸೋಫಾ ತೊಗೊಬಂದು ಸ್ವಲ್ಪ ಆಗಲೇ ಒನ್ ವೀಕ್ ಆಗೋಯಿತು. ನಾನು ಅದು ವೀಡಿಯೋ ಅಪ್ಲೋಡ್ ಮಾಡೇ ಇರಲಿಲ್ಲ. ಇವತ್ತು ಹೇಗೂ ವ್ಲಾಗ್ ಜೊತೆ ಇದನ್ನು ಸೇರಿಸೋಣ ಅಂತ ಹೇಳಿ, ಅಂದರೆ ಫಸ್ಟು ನಾವು ಸೋಫಾ ತೊಗೊಂಡು ಮನೆ ತೊಗೊಂಡು ಮನೆ ಕಟ್ಟಿಸಿದಾಗ ಇಲ್ಲೇ ಮನೆ ಹತ್ರನೇ ಹೊಲಿಸಿದ್ದಿದ್ದು. ಆ ಸೋಫಾ ಹಳೇದಾಗಿತ್ತು. ಅಂದರೆ ಅಣ್ಣನಿಗೆ ಅಣ್ಣನಿಗಿಂತ ಭಾನುಗೆ ಆ ಸೋಫಾ ಮೇಲೆ ತುಂಬಾ ಪ್ರೀತಿ ಜಾಸ್ತಿ. ಹಳೆ ಸೋಫಾ ಮೇಲೆ ಏನು ಅಂತ ಗೊತ್ತಿಲ್ಲ, ಸೋಫಾ ತರ್ತೀವಿ ಅಂದಾಗೆಲ್ಲ ಆ ಸೋಫಾ ವಾಪಸ್ ಕೊಟ್ಬಿಡ್ತೀವಲ್ಲ ಅಂತ ಭಾನು ಬೇಡ ಬೇಡ ಬೇಡ, ಅದೇ ಸೋಫಾ ಬೇಡ, ಇದೇ ಸೋಫಾ ಇರಲಿ, ಇನ್ನೊಂದು ವರ್ಷ ಆದಮೇಲೆ ತೊಗೊಳ್ಳೋಣ ಅಂತ ಹೀಗೆ ಹೇಳ್ತಾ ಇತ್ತು. ಆಮೇಲೆ ಅಣ್ಣ ಅಮ್ಮ ಇಲ್ಲ ಬೇಡ ಸೋಫಾ ತೊಗೊಳ್ಳೋಣ, ಇದೆಲ್ಲ ಹಳೇದಾಗ್ಬಿಟ್ಟಿದೆ ಅಂತ ಹೇಳಿ ಅಣ್ಣನೇ ಸೋಫಾ ಎಲ್ಲ ಅಂದರೆ ನಾವಿದು ಹೊಲ್ಸಿದ್ದು ಮನೆಗೆ ಅಳತೆ ಮಾಡಿ ಏಳು ಸೀಟ್ ಬರೋ ಥರ ಸೋಫಾನ ಹೊಲ್ಸಿದ್ದು. ಇದಕ್ಕೆ ಎರಡು ಟೀಪಾಯಿ ಮತ್ತು ದೊಡ್ಡ ವಿಂಡೋ ಇದೆಯಲ್ಲ ಅಲ್ಲಿಗೊಂದು ಇದು ಚಿಕ್ಕದಾಗಿ ಇದನ್ನು ಅಂದರೆ ಡಬಲ್ ಸೀಟ್ ಥರ ಅದನ್ನು ಹೊಲ್ಸಿದ್ವಿ. ಮತ್ತು ಮೇಲ್ಗಡೆ ಬಬ್ಬು ರೂಮಲ್ಲಿ ಪ್ರೀತು ಓದ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಅಂತ ಹೇಳಿ ಅಲ್ಲೊಂದು ಅಲ್ಲಿಗೆ ಒಂದು ಮೂರು ಸೀಟ್ ಥರ ಒಂದು ಸ್ವಲ್ಪ ದೊಡ್ಡದಾಗಿ ಅಲ್ಲೊಂದು ಸೋಫಾ, ಮತ್ತು ಹಾಲಲ್ಲಿ ಏಳು ಸೀಟ್ ಥರ, ಮತ್ತು ಎರಡು ಟೀಪಾಯ್ ಬರುತ್ತೆ, ಒಂದು ಫೋನ್ ಸ್ಟ್ಯಾಂಡು, ಫೋನ್ ಇಡೋದಕ್ಕೊಂದು ಸ್ಟ್ಯಾಂಡು. ಮತ್ತು ಭಾವನಮ್ಮ ಅಲ್ಲಿ ಸ್ಟೇ ಇದು ಸ್ಟಡಿ ರೂಮ್ನಲ್ಲಿ ಇಟ್ಟಿದ್ದಿದ್ದು ಟೀ ಇದು ಸ್ಟೂಲು ಮತ್ತು ಅದು ಓದ್ಕೊಳ್ಳೋದಕ್ಕೆಲ್ಲ ಇಟ್ಟಿದ್ವಲ್ಲ ಅದನ್ನೆಲ್ಲ ತೊಗೊಂಡೋಗಿ ಟೆರೆಸ್ ರೂಮಲ್ಲಿ ಹಾಕಿದ್ವಿ. ಪ್ರೀತು ಟೆರೆಸಲ್ಲೇ ಓದ್ಕೋತಾ ಇದ್ದಿದ್ದು, ಅದಕ್ಕೆ ಆ ರೂಮಲ್ಲಿ ಹಾಕ್ಬಿಟ್ಟಿದ್ವಿ. ಭಾನು ರೂಮಲ್ಲಿ ಕೂತ್ಕೊಳ್ಳೋದಕ್ಕೆಲ್ಲ ಚೇರ್ ಇರಲಿಲ್ಲ, ಅದಕ್ಕೆ ಅದಕ್ಕೂ ಹಾಗೆ ಮಾಡಿಸ್ಬಿಡೋಣ, ಈ ಸೋಫಾ ಹೇಗೂ ಮಾಡಿಸ್ತಾ ಇದ್ದೀವಲ್ಲ ಎಲ್ಲ ಒಂದೇ ಸೆಟ್ಟಲ್ಲಿ ಮಾಡಿಸೋಣ ಅಂತ ಹೇಳಿ ಮಾಡಿಸಿದ್ದು ಎಲ್ಲ ಒಟ್ಟಿಗೆನೇ. ತುಂಬ ಚೆನ್ನಾಗೇ ಮಾಡಿದರು, ಒಳ್ಳೆ ಲೆದರು ಹಾಕಿನೇ ಮಾಡಿದರು. ಅಂದರೆ ಅಣ್ಣನಿಗೆ ಒಂದೇ ಕಾ ತೊಗೊಬಂದ್ರೂ ಕಾಸ್ಟ್ಲಿಯಲ್ಲಿ ಚೆನ್ನಾಗಿರಬೇಕು, ಆ ಥರ ಈ ಥರ ಎಲ್ಲ ಮನೆಗೆ ತೊಗೊಬಂದು ಇಟ್ಕೊಂಡ್ರೆ ಅಣ್ಣನಿಗೂ ಇಷ್ಟ ಆಗಲ್ಲ. ನಾವು ಅದಕ್ಕೆ ಹೊರಗಡೆ ಏನು ಹೋದರೂ ಮನೆಗೆ ಅಂತ ಏನು ಜಾಸ್ತಿ ನಾವು ತೊಗೊಬರಲ್ಲ, ಅಣ್ಣ ಬೈತಾರೆ ಅಂತ ಹೇಳಿ. ಇದು ಮಾತ್ರ ಸೋಫಾ ಅಣ್ಣನೇ ಫ್ರೆಂಡ್ ಹೇಳಿದ್ರು ಅಂತ ಹೇಳಿ ಅಲ್ಲಿ ಹೇಳ್ಬಿಟ್ಟು ಹೊಲ್ಸಿದ್ದು ಈ ಸೋಫಾನ. ತುಂಬ ಚೆನ್ನಾಗಿದೆ, ನಮಗೂ ಇಷ್ಟ ಆಯಿತು. ಅಂದರೆ ಒಂದು ಸ್ವಲ್ಪ ಲೈಟ್ ಕ್ರೀಮ್ ಕಲರಲ್ಲಿ ಹೇಳಿದ್ವಿ, ಆದರೆ ಅವ್ರು ಸ್ವಲ್ಪ ಡಾರ್ಕ್ ಮಾಡಿಬಿಟ್ಟಿದ್ರು. ಆಮೇಲೆ ಕೇಳ್ದದಕ್ಕೆ ಇಲ್ಲ ಆ ಥರ ಲೈಟ್ ಮತ್ತು ಲೈಟ್ ಕ್ರೀಮಲ್ಲಿತ್ತು ಅಂತಂದರೆ ಬೇಗ ಗಲೀಜಾಗುತ್ತೆ ಅಂತ ಹೇಳಿದ್ರು. ಇದಕ್ಕೇನು ಎಣ್ಣೆ ಎಲ್ಲ ತಾಕಿದ್ರೇನೂ ಆಗಲ್ವಾ ಏನಾನ ಆದರೆ ಅಂತ ಕೇಳ್ದದಕ್ಕೆ ಇಲ್ಲ ಏನೂ ಆಗಲ್ಲ, ಬಟ್ಟೆನಲ್ಲಿ ಒರೆಸ್ಕೊಂಡ್ರೆ ಹೊರ್ಟೋಗುತ್ತೆ, ಒಳ್ಳೆ ಲೆದರ್ ಇದು ಅಂತಲೂ ಹೇಳಿದ್ರು. ಅಂದರೆ ಪಾಲಿಷ್ ಮಾಡೋ ಥರ ಆಗುತ್ತೆ, ಆಯಿಲ್ ಹಾಕಿದ್ರೆ ಏನೂ ಆಗಲ್ಲ ಅಂತ ಹೇಳಿದ್ರು. ನಮಗಂತೂ ತುಂಬಾ ಇಷ್ಟ ಆಯಿತು. ಸೋಫಾ ಅಂತೂ ತುಂಬ ಚೆನ್ನಾಗಿತ್ತು. ಟೀಪಾಯು ಅಷ್ಟೇ, ಎರಡು ಟೀಪಾಯಿ ಮಾಡಿಸಿದ್ವಿ. ಅಂದರೆ ಒಂದು ಸೈಡೇ ಹಾಕಿದ್ರೆ ಟೀಪಾಯಿ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಎರಡು ಏಳು ಸೀಟ್ ಇತ್ತಲ್ಲ ಅದಕ್ಕೋಸ್ಕರ ಎರಡು ಟೀಪಾಯಿ ಹೇಳಿದ್ವಿ. ಟೀಪಾಯಿ ತುಂಬಾ ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗೈತೆ, ಕಲರು ಎಲ್ಲ ಚೆನ್ನಾಗಿತ್ತು.
ಎಲ್ಲರಿಗೂ ಇಷ್ಟ ಆಯಿತು ಸೋಫಾ. ಮತ್ತು ಪ್ರೀತು ಮಾತ್ರ, ಪ್ರೀತು ಇರಲಿಲ್ವಲ್ಲ, ಆರು ಪಿಲ್ಲೋ ಹೇಳಿದ್ವಿ. ಅಂದರೆ ಖಾಲಿ ಬಿಡೋದು ಬೇಡ, ಸೋಫಾ ಹತ್ರ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಆರು ಪಿಲ್ಲೋ ಹೇಳಿದ್ವಿ. ಏಳು ಸೀಟಿತ್ತು, ಆದರೆ ಈ ಕಡೆ ಒಂದೆರಡು, ಆ ಕಡೆ ಒಂದು ನಾಲ್ಕು ಇಡೋಣ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಆರು ಪಿಲ್ಲೋ ಹೇಳಿದ್ವಿ. ಅದು ಚೆನ್ನಾಗಿ ಬಂದಿತ್ತು, ಪಿಲ್ಲೋನು ಚೆನ್ನಾಗಿ ಬಂದಿತ್ತು, ಸೋಫಾನು ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂದರೆ ಫಸ್ಟ್ ಇದ್ದಿದ್ದು ಈ ಸೋಫಾ ಅದೊಂಥರ ಬ್ರೌನ್ ಕಲರ್ದು, ಅದೇನು ಅಷ್ಟೊಂದು ನಮ್ಮ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಆದರೆ ಬಾಳಿಕೆ ಅಂತೂ ತುಂಬ ಚೆನ್ನಾಗಿ ಬಂತು. ಮನೆ ಹತ್ರನೇ ಹೊಲ್ಸಿದ್ದಿದ್ದಲ್ವ, ತುಂಬ ಚೆನ್ನಾಗಿ ಬಂದಿತ್ತು. ಮನೆ ಕಟ್ಟಬೇಕಾದ್ರೂ ಹೊಲ್ಸಿದ್ದಿದ್ದು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಇದು ಫ ಮನೆಗೆ ತೊಗೊಬಂದು ಎರಡನ್ನೂ ಜಂಟಿ ಮಾಡ್ತಾಯಿದ್ರು. ನಮಗೂ ಗೊತ್ತಾಗಿರಲಿಲ್ಲ, ಏನು ಹಿಂಗೆ ಮಾಡಿ ತೊಗೊಬಂದಿದ್ದಾರಲ್ಲ ಅಂದ್ಕೊಂಡ್ವಿ. ಆಮೇಲೆ ಏನೋ ಎರಡನ್ನೂ ಜಂಟಿ ಮಾಡಿ ಪಿನ್ನೆಲ್ಲ ಹೊಡೆದು ಇದು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಸೋಫಾ. ಅಣ್ಣಗಂತೂ ತುಂಬ ಇಷ್ಟ ಆಗಿತ್ತು. ಆಮೇಲೆಲ್ಲ ಅವ್ರ ಹತ್ರ ಅವರೇನೆ ಹಾಕೊಬಂದಿದ್ರಲ್ಲ, ಅವರೆಲ್ಲ ನೀಟಾಗೆಲ್ಲ ಜೋಡಿಸ್ಕೊಟ್ಟು, ಮತ್ತು ಟೆರೆ ಮೇಲ್ಗಡೆ ರೂಮ್ಗೆ, ಬಾ ಬಬ್ಬು ರೂಮ್ಗೆ ಮತ್ತು ಬಾನು ರೂಮ್ಗೆಲ್ಲ ಇಡಬೇಕಾಗಿತ್ತಲ್ಲ, ಅವರೇ ಎಲ್ಲ ತೊಗೊಂಡೋಗಿ ನೀಟಾಗೆಲ್ಲ ಜೋಡಿಸಿ ಇಟ್ಬಿಟ್ಟು ಹೋದರು. ಹೀಗಿದೆ ನಮ್ಮನೆ ಸೋಫಾ, ಹೊಸ ಸೋಫಾ. ಇನ್ನು ನಮ್ಮ ಕಷ್ಟ ಸುಖ ಖುಷಿ ಎಲ್ಲದಕ್ಕೂ ಈ ಸೋಫಾ ನಮ್ಮ ಜೊತೆ ಇರುತ್ತೆ. ಹಳೆ ಸೋಫಾ ಜೊತೆ ಅಂತೂ ಭಾವನಮ್ಮಂಗಂತೂ ಅದು ಕೊಡೋಕ್ಕೆ ಇಷ್ಟನೇ ಇರಲಿಲ್ಲ. ಹೊಸ ಸೋಫಾ ಬಂದಿದ್ದು ಖುಷಿನೇ ಇರಲಿಲ್ಲ ಭಾನುಗೆ. ಹಳೆ ಸೋಫಾ ಹೊರ್ಟೋಗುತ್ತೆ. ಒಂದು ಸಿಂಗಲ್ ಸೋಫಾ ಐತೆ ಭಾನುಗದು ತುಂಬಾ ಇಷ್ಟ ಆ ಸೋಫಾ. ಅದು ಆ ಸೋಫಾ ಬಿಟ್ಟರೆ ಎಲ್ಲೂ ಕೂರ್ತಾ ಇರಲಿಲ್ಲ ಭಾನಮ್ಮ. ಅದಕ್ಕೆ ನಾನು ಆ ಸೋಫಾ ಒಂದು ನನ್ನ ರೂಮಲ್ಲಿ ಇಟ್ಕೊಳ್ತೀನಿ, ಅದೊಂದೇ ಒಂದು ಸೋಫಾ ಇಟ್ಕೊತೀನಿ, ಇಲ್ಲ ಬಾಲ್ಕನಿಲಾದರೂ ಹಾಕ್ಕೊಳ್ಳೋಣ ಅಂತ ಇತ್ತು. ಅಣ್ಣ ಅದು ಮಹಾರಾಜ ಸೋಫಾ ಐತಲ್ಲ, ಅದನ್ನು ತೊಗೊಂಡೋಗಿ ಬಾಲ್ಕನಿಗೆ ಹಾಕಿದ್ವಿ. ಇನ್ನು ಅದನ್ನೆಲ್ಲ ಹಾಕೋದು ಮೈದು ಎಲ್ಲ ಮನೇಲಿ ಗಿಜಿ ಬಿಜಿಯಾಗಿ ಹೋಗ್ಬಿಡುತ್ತೆ ಅಂತ ಅದಕ್ಕೆ ನಾನು ಅಣ್ಣ ಪ್ರೀತು ಬೇರೆ ಫಸ್ಟೇ ಹೇಳಿತ್ತು, ಹೊಸ ಸೋಫಾ ತೊಗೊಂಡ್ರೆ ಹಳೆ ಸೋಫಾ ಎಲ್ಲೂ ಹಾಕೋಬಾರ್ದು, ಕೊಟ್ಬಿಡ್ರಿ ಯಾರಿಗಾದರೂ, ಇಲ್ಲ ಯಾರಿಗಾದ್ರೂ ಸೇಲ್ ಮಾಡಿಬಿಡ್ರಿ ಅಂತ ಫಸ್ಟೇ ಹೇಳಿತ್ತು. ಇನ್ನು ಯಾವುದು ಬೇರೆ ಅದನ್ನು ಇಟ್ಕೊಂಡ್ರೆ ಜಾಸ್ತಿ ದೊಡ್ಡದು ಬೇರೆ ಫಸ್ಟ್ ಇದ್ದಿದ್ದು ಸೋಫಾ. ಪ್ರೀತು ಫಸ್ಟೇ ಆ ಥರ ಹೇಳಿತ್ತು. ಇನ್ನು ಬಾ ನಮ್ಮ ತುಂಬ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದೆ, ಸೋಫಾ ಹೊಟ್ಟೋಯ್ತಲ್ಲ ನಂದು ಅಂತ. ಅದಕ್ಕೆ ಸುಮ್ಮನೆ ಮಾಡಬೇಡ ಹೋಗಲಿ ಅಂತ ಇತ್ತು. ಯಾವಾಗೂ ನಾವು ಅದನ್ನು ರೇಗಿಸ್ತಾ ಇದ್ವಿ, ಆ ಸೋಫಾ ಬೇಕು ಅಂದಾಗ. ನೋಡಿ ಈ ಥರ ಇದೆ ಸೋಫಾ ನಮ್ಮದು. ಹೇಗಿದೆ, ಚೆನ್ನಾಗಿದೆಯಾ?
ಮನೆ ಹತ್ರ ಹಾಗೆ ಒಂದು ಗಿಳಿ ಬಂದಿತ್ತು. ನಾನು ನೋಡಿದ್ವಿ, ಏನಿದು ಗಿಳಿ ಇರೋ ಥರ ಇದೆಯಲ್ಲ ಅಂತಂದರೆ ಮನೆ ಬಾಗಿಲು ತನಕ ಬಂದು ಮತ್ತೆ ಗಿಡ ಗಿಡಗಳ ಮರೆಯಲ್ಲಿ ಹೋಯಿತು. ಆಮೇಲೆ ಮತ್ತೆ ಬಾಗ್ಲ ಹತ್ರ ಬಂತು. ಅಣ್ಣ ತಗೊಬಂದು ನೀರು ಇಟ್ಟರು. ನಾನು ಬಂದು ಇರು ಅಕ್ಕಿ ಏನಾದ್ರು ತಿನ್ನುತ್ತೆ ಏನೋ ಅಂದ್ಕೊಂಡೆ. ಆಮೇಲೆ ಅದಕ್ಕೆ ಬಂದು ಅಕ್ಕಿ ಹಾಕಿದ್ರೆ ಅದ್ರದ್ದು ಅಕ್ಕಿ ತಿಂದಿಲ್ಲ, ಮತ್ತೆ ಮನೆ ಬಾಗ್ಲ ಹತ್ರನೇ ಬರ್ತಾ ಇತ್ತು. ನಾನು ಆವಾಗ ನಾನು ಟಿಫನ್ ಮಾಡ್ತಾಯಿದ್ನಲ್ಲ, ಹಾಗೆ ನೋಡೋಣ ಇರು ತಿನ್ನುತ್ತೇನೋ, ಪ ಪಲಾವ್ ಮಾಡಿದ್ನಲ್ಲ ತಿನ್ನುತ್ತೇನೋ ನೋಡೋಣ ಅಂತ ಅಂದ್ಬಿಟ್ಟು ಅಂಗೈಗೆ ಹಾಕ್ಕೊಂಡ್ರೆ ಎಷ್ಟು ನೀಟಾಗಿ, ಅಂದರೆ ಹಾಕಿದ್ರೆ ತಿಂತಾ ಇರಲಿಲ್ಲ, ಕೈಯಲ್ಲಿ ಇಟ್ಕೊಂಡ್ರೆ ಬಂದು ತಿಂತಾಯಿತ್ತು. ನಾವು ಪಾಪ ಯಾವುದೋ ಇಲ್ಲ ಏನಾದರೂ ಏಟಾಗಿದೆಯಾ ಏನು ಅಂತ ನಮಗೂ ಗೊತ್ತಾಗಿಲ್ಲ. ಆದರೆ ಎಷ್ಟು ನೀಟಾಗಿ ಬಂದು ಕೂತಿದ್ರೆ ಬಂದು ಮೇಲೆಲ್ಲ ಅಂದರೆ ಭಯ ಆಯ್ತಾಯಿತು ಒಂಥರ, ಮೇಲ್ಗಡೆ ಬಂದು ಹಿಂಗೆ ಇದು ಮಾಡ್ತಾ ಇದ್ದಾಗ. ಆಮೇಲೆ ನೋಡಿದ್ರೆ ಪಾಪ ಬಂದು ತಿಂತಾ ಇತ್ತು ಅದು ಗಿಳಿ ಊಟನ. ಹೊಟ್ಟೆ ಹಶ್ವಾಗಿರಬೇಕು ಅಂತ ನಾವು ಅಂದ್ಕೊಂಡ್ವಿ. ಹಾಗೆ ಪಾತ್ರೆಗಳು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಯಾರೋ ಬಂದಿದ್ರು ಮನೆ ಹತ್ರ, ಅಂದರೆ ವೇಸ್ಟ್ ಕಬ್ಬಣ ಅದು ಅವೆಲ್ಲ ಇತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ನಂಗೆ ಈ ಥರ ಬ್ಲಾಕ್ ಮೆಟಲಲ್ಲಿ ಬೇಕಾಗಿತ್ತು ಬೇಷನ್ಗಳು, ಅದನ್ನು ನೋಡ್ತಾ ಇದ್ದೆ. ಅದು ಇಲ್ಲಿ ತಂದಿದ್ರಲ್ಲ ಅಂತ ಅಂದ್ಬಿಟ್ಟು ಒಂದೆರಡು ಬೇಷನ್ನು ಮತ್ತು ಒಂದು ಇಡ್ಲಿ ಪಾತ್ರೆ, ಹಳೇದು ಇಡ್ಲಿ ಪಾತ್ರೆ ಇತ್ತು, ಅದು ಹಾಕೋಣ ಅಂತ ಹೋದ್ವಿ. ನಮ್ಮ ಅತ್ತಿಗೆ ಬೇಡ, ಅಮ್ಮ ತೊಗೊಂಡಿರೋದಲ್ವ ಅದಿರಲಿ ಬಿಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೊಸದು ಇಡ್ಲಿ ಪಾತ್ರೆನೂ ಮತ್ತು ಎರಡು ಬೇಷನ್ ತೊಗೊಂಡ್ವಿ. ಹಾಗೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಬೊಬ್ಬು ನಾನು ಅಮ್ಮ ಮೂವರೇ ಇದ್ದಿದ್ದು, ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಬಿಡೋಣ ಇನ್ನೇನು ಅಂತ ಹೇಳಿ ಮಧ್ಯಾಹ್ನದ ಊಟ ಸ್ವಲ್ಪ ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡ್ವಿ. ಇವತ್ತಿನ ದಿನ ಹೀಗಿತ್ತು. ಧನ್ಯವಾದಗಳು.